ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ನಮ್ಮ ಕೃಷಿ ಭೂಮಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಣ್ಣಿನ ಫಲವತ್ತತೆ ಕುಂಠಿತವಾಗ್ತಾ ಇದೆ, ಕುಸಿತಾ ಇದೆ. ಮಣ್ಣಿನ ಫಲವತ್ತತೆಯಲ್ಲಿ ಸುಸ್ಥಿರತೆಯನ್ನು ಕಾಪಾಡ್ಕೊಬೇಕು ಅಂತಂದ್ರೆ ಸಾವಯವ ಗೊಬ್ಬರ ಬಳಸೋದ್ರಿಂದ ಮಣ್ಣಿನ ಫಲವತ್ತತೆ ಸುಸ್ಥಿರತೆಯನ್ನು ಹೊಂದುತ್ತೆ. ಈ ಎರೆಹುಳು ಮೃದುವಾಗಿರುವಂತಹ ಅಥವಾ ಅರ್ಧ ಕೊಳತಿರುವಂತಹ ಸಸ್ಯ ತ್ಯಾಜ್ಯಗಳನ್ನ ತಿಂದು ಹಾಕುವಂಥ ಇಕ್ಕೆಯನ್ನೇ ನಾವು ಎರೆಹುಳು ಗೊಬ್ಬರ ಅಂತೇಳಿ ಕರಿತೀವಿ. ತಮ್ಮ ಜಮೀನಲ್ಲೇ ಅಥವಾ ತಮ್ಮ ಮನೆಯ ಸುತ್ತಮುತ್ತನೇ ಈ ರೀತಿ ಕಡಿಮೆ ಖರ್ಚಿನ FIM ತಯಾರಿಕೆ ಪಿಟ್ಗಳನ್ನು ಮಾಡ್ಕೊಬೋದು. ಇದು ಕಲ್ಲಿನಿಂದ ಮಾಡಿರುವಂಥ ಒಂದು ಪದ್ಧತಿ. ಇದನ್ನು ಜಪಾನ್ ಕಾಂಪೋಸ್ಟ್ ಪದ್ಧತಿ ಅಂತ ಕರಿತೀವಿ. ಈ ತೆಂಗಿನ ಗರಿಗಳಿಂದ ಈ ರೀತಿ ಮಾಡ್ಬೋದು. ನಾವು ಸುತ್ತ ನೋಡಿ 4 ಮೂಲೆಗಳೆಲ್ಲ ಗೊಬ್ಬರದ ಕಡ್ಡಿಗಳನ್ನು ಹಾಕೊಂಡಿದ್ದೀವಿ. ಇದರಲ್ಲಿ ನೆರಳು ಕೂಡ ಸಿಗುತ್ತೆ. ಜೊತೆಗೆ ಇದರ ಹಸಿರೆಲೆ ಏನು ಸಿಗುತ್ತೆ, ಇದು ಬೆಳೆದ ಮೇಲೆ ಈ ಹಸಿರೆಲೆಗಳನ್ನ ಕಟಾವು ಮಾಡಿ ನಾವು ಈ ಕಾಂಪೋಸ್ಟ್ ಪಿಟ್ಗೆ ತುಂಬ್ತೀವಿ. ಕೃಷಿ ತ್ಯಾಜ್ಯ ಮತ್ತು ದನಗಳ ಕೊಟ್ಟಿಗೆ ತ್ಯಾಜ್ಯಗಳನ್ನು ಕೂಡ ಹಾಕೋದ್ರಿಂದ ಒಂದು ಉತ್ಕೃಷ್ಟ ಕಾಂಪೋಸ್ಟನ್ನು ಕೂಡ ನಾವು ತಯಾರು ಮಾಡೋದು. ಇದಕ್ಕೆ ನೀವು ಬೇಕಾದರೆ ಎರೆಹುಳಗಳನ್ನು ಬಿಟ್ಟು ಎರೆಹುಳ ಗೊಬ್ಬರವನ್ನು ಕೂಡ ತಯಾರು ಮಾಡ್ಕೊಬೋದು. ಈ 3 ರೀತಿ ಎರೆಹುಳು ತೊಟ್ಟಿಗಳನ್ನು ಮಾಡ್ತೀವಿ. ಈ ಥರ ತೊಟ್ಟಿಗಳನ್ನು ಸಿಮೆಂಟ್ ಇಟ್ಟಿಗೆಗಳಿರ್ಬೋದು ಅಥವಾ ಸಿಮೆಂಟ್ ಬ್ಲಾಕ್ಸ್ಗಳಿರ್ಬೋದು, ಬೆಂದಂಥ ಇಟ್ಟಿಗೆಗಳಿಂದ ಮಾಡಿರುವಂಥ ಒಂದು ತೊಟ್ಟಿ, ಸಿಮೆಂಟ್ ಇಟ್ಟಿಗೆಗಳಿಂದ ಮಾಡಿರುವಂತಹ ತೊಟ್ಟಿ, ಗಾಳಿ ಆಡುವುದಕ್ಕೆ ಆಗಲಿ ಅಂತೇಳಿ ಈ ಥರ ರಂಧ್ರಗಳನ್ನು ಬಿಟ್ಟಿರ್ತೀವಿ. ಈ ರೀತಿ ಸಿಮೆಂಟ್ ರಿಂಗ್ಗಳು ಏನು ಬರ್ತವೆ ಮತ್ತು ಸಿಮೆಂಟ್ ಬ್ಲಾಕ್ಗಳಿಂದ ಮಾಡಿರುವಂಥ ತೊಟ್ಟಿಗಳನ್ನು ಕೂಡ ನಾವು ಈ ಥರ ಸಣ್ಣ ಸಣ್ಣ ಪ್ರಮಾಣದ ಬಾಕ್ಸ್ಗಳ ರೂಪದಲ್ಲೂ ಕೂಡ ತೊಟ್ಟಿಗಳನ್ನು ಮಾಡ್ಬೋದು. ಉದ್ದ 8 ಅಡಿ ಮಿನಿಮಮ್ ನಾವು ಹೇಳ್ತಾ ಇದ್ದೀವಿ. ನಿಮ್ಗೆ ಅವಶ್ಯಕತೆ ಇರುವಷ್ಟು ಉದ್ದವನ್ನು ಮಾಡ್ಕೊಬೋದು. ಆದರೆ ನೀವು 3 ಅಡಿಯಷ್ಟು ಅಗಲವನ್ನು ಇಟ್ಕೊಬೇಕು. ಯಾಕೆ ಅಂತಂದರೆ ಈ ಕಡೆ ನಿಂತ್ಕೊಂಡಾಗ ಆ ಕಡೆ ಈ ಕಡೆ ಆ ಕೆಲಸವನ್ನು ಮಾಡೋದಕ್ಕೆ ಸರಿಯಾಗುತ್ತೆ. ಮತ್ತು ಎತ್ತರ ಸಾಮಾನ್ಯ ಮನುಷ್ಯ ಒಬ್ಬ ಸೊಂಟದಿಂದ ಕೆಳಭಾಗದಲ್ಲಿ ಒಂದು 4 ಅಡಿ ಏನು ನಾವು ಲೆಕ್ಕ ಹಾಕ್ತೀವಿ, ಮಣ್ಣಿನ ಭಾಗದಿಂದ ಎತ್ತರವನ್ನು ಮಾಡಿಕೊಂಡು ತೊಟ್ಟಿಯನ್ನು ನಾವು ನಿರ್ಮಿಸ್ಕೊಂಡ್ರೆ ನಾವು ಎರೆಹುಳ ಗೊಬ್ಬರವನ್ನು ತಯಾರು ಮಾಡ್ಕೊಬೋದು. ಎರೆಹುಳ ಘಟಕಗಳ ಮೇಲೆ ಈ ರೀತಿ ಪರ್ಮನೆಂಟ್ ಆಗಿ ನೀವು ಚಾವಣಿಗಳನ್ನು ಕೂಡ ಮಾಡ್ಕೊಬೋದು, ಅಥವಾ ನೆರಳನ್ನು ಕೂಡ ಕ್ರಿಯೇಟ್ ಮಾಡ್ಕೊಂಡು ನೀವು ಶೇಡ್ ನೆಟ್ಗಳಲ್ಲೂ ಕೂಡ ಬಳಸ್ಕೊಬೋದು. ಅದ್ರ ಜೊತೆ ಇಲ್ಲ ಅಂತ ಹೇಳಿದ್ರೆ ನೀವು ತೆಂಗಿನ ಗರಿಗಳಿಂದನೂ ಕೂಡ ಆ ನೆರಳನ್ನು ಮಾಡಿಕೊಂಡು ನೀವು ಎರೆಹುಳ ತೊಟ್ಟಿಗಳನ್ನು ಮಾಡ್ಬೋದು. ಹೆಗ್ಗಣ, ಹಾವು, ಪಕ್ಷಿಗಳು ಇವು ಎರೆಹುಳುಗಳನ್ನು ಹೆಚ್ಚಾಗಿ ಭಕ್ಷ್ಯ ಮಾಡುವಂಥ ಕೆಲವೊಂದು ಶತ್ರುಗಳು ಎರೆಹುಳಕ್ಕೆ. ಹಾವಿನ ಹುತ್ತ ಇರ್ಬೋದು ಅಥವಾ ನಿಮಗೆ ಇರುವೆ ಗೂಡುಗಳು ಇರ್ಬೋದು, ನಾಶ ಮಾಡಿ ಕಂಟ್ರೋಲ್ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ಕೊಬೇಕು. ಇರುವೆಗಳು ಎರೆಹುಳುಗಳು ಇರುವಂಥ ಜಾಗಕ್ಕೆ ಹೋಗದೇ ರೀತಿ ಮಧ್ಯದಲ್ಲಿ ನೀರಿನ ಒಂದು ಕೊಳ ಥರ ಕ್ರಿಯೇಟ್ ಮಾಡಿ ಅಲ್ಲಿ ಇರುವೆಗಳು ಅಲ್ಲಿಗೆ ಹೋಗುವಂಥ ಪ್ರಮಾಣ ಕಡಿಮೆ ಆಗುತ್ತೆ. ನೀವು ಆ್ಯಂಟ್ವೆಲ್ಸ್ಗಳನ್ನ ಈ ಥರ ಕಟ್ಟೋದಕ್ಕಾಗಲಿಲ್ಲ ಅಂದ್ರೂ ತೊಟ್ಟಿಗಳ ಸುತ್ತ ಈ ಅರಿಶಿನ ಪುಡಿಯನ್ನು ಅಥವಾ ಬೇವಿನ ಹಿಂಡಿಯನ್ನು ಉದುರಿಸುವಂಥದ್ದು ಮಾಡಿದ್ರೂ ಕೂಡ ಎರೆಹುಳುಗಳನ್ನ ನಾವು ಸಂರಕ್ಷಣೆ ಮಾಡ್ಕೊಬೋದು. ಕೆಲವು ನಂಜುಕಾರಕ ತ್ಯಾಜ್ಯಗಳಿದ್ದಾವೆ. ಅದರಲ್ಲಿ ಕಳ್ಳಿ ಗಿಡ, ಎಕ್ಕದ ಗಿಡ ಮತ್ತು ನೀಲಗಿರಿ ಸೊಪ್ಪು ಇಂಥ ತ್ಯಾಜ್ಯಗಳನ್ನು ಬಿಟ್ಟು ಬೇರೆ ಎಲ್ಲ ರೀತಿಯ ಮೃದುವಾಗಿರುವಂಥ ತ್ಯಾಜ್ಯಗಳನ್ನು 60% ನಿಮಗೆ ಒಣ ತ್ಯಾಜ್ಯಗಳಿರ್ಬೋದು. ತೆಂಗಿನ ಸಿಪ್ಪೆ ಇರ್ಬೋದು ಅಥವಾ ತೆಂಗಿನ ಗರಿ ಇರ್ಬೋದು, ಜೋಳದ ದಿಂಡಿನ ಸಿಪ್ಪೆ ಇರ್ಬೋದು, ಅಥವಾ 20 ಭಾಗ ಈ ಹಸಿ ತ್ಯಾಜ್ಯಗಳು, ಗೋಡು ಮಣ್ಣು ಅಥವಾ ನಮ್ಮ ಹೊಲದ ಮಣ್ಣು 10% ಅಷ್ಟು ಅದು ಆ ಭಾಗ ಇರಬೇಕು, 5ರಿಂದ 10 ಭಾಗ. ದನದ ಸಗಣಿ ಫ್ರೆಶ್ ಆಗಿ ಸಿಗುವಂಥ ಸಗಣಿ ಏನಿರುತ್ತೆ ಆ ಸಗಣಿಯನ್ನು ಕೂಡ ನಾವು 10% ಭಾಗದಷ್ಟು ಸಗಣಿಯನ್ನು ಕೂಡ ಬಳಸ್ಕೊಂಡು ಕೆಳಭಾಗದಲ್ಲಿ ಸ್ವಲ್ಪ ಪ್ರಮಾಣದ ಮಣ್ಣನ್ನು ಸೇರಿಸುವಂಥದ್ದು, ಅದರ ಮೇಲ್ಗಡೆ ಒಣ ತ್ಯಾಜ್ಯಗಳನ್ನು ಹಾಕುವಂಥದ್ದು, ಅದರ ಮೇಲ್ಗಡೆ ಸ್ವಲ್ಪ ಮಣ್ಣನ್ನು ಹಾಕಿ ಅದರ ಮೇಲ್ಗಡೆ ಮತ್ತೆ ಹಸಿ ತ್ಯಾಜ್ಯಗಳನ್ನು ಹಾಕಿ ಸಗಣಿಯನ್ನು ಬಗಡ ಮಾಡಿಕೊಂಡು ಆ ಸಗಣಿಯನ್ನು ಮೇಲೆ ಚಿಮುಕಿಸುವಂಥದ್ದು. ಈ ರೀತಿ ಲೇಯರ್ ಬೈ ಲೇಯರನ್ನು ಮಾಡಿ ಮಾಡಿ ಮೇಲಿನ ಭಾಗಕ್ಕೆ ಸಗಣಿಯ ಬಗಡವನ್ನು ಮಾಡಿಕೊಂಡು ಚಿಮುಕಿಸಿ ಬಿಡಬೇಕು. ತ್ಯಾಜ್ಯ ಏನಾದರೂ ಗಟ್ಟಿ ತ್ಯಾಜ್ಯಗಳಾಗಿದ್ದರೆ ಆದಷ್ಟು ಕೊಳೆಯೋದಕ್ಕೆ 1-1.5 ತಿಂಗಳು ತಗೊಳುತ್ತೆ. ಇಲ್ಲ ಮೃದುವಾದ ತ್ಯಾಜ್ಯಗಳು, ಎಲೆಗಳು ಈ ಥರದ ತ್ಯಾಜ್ಯಗಳಾಗಿದ್ದರೆ ನಿಮಗೆ ಒಂದು ವಾರದಿಂದ 15 ದಿನಗಳಲ್ಲಿ ಅದು ಮೃದುವಾಗುತ್ತೆ. ಯೂಟಿಲಸ್ ಯೂಸಿನಿಯ ತಳಿ ಕಂದು ಬಣ್ಣ ಹೊಂದಿರುವಂಥ ಒಂದು ತಳಿ. ಇದನ್ನೇ ಹೆಚ್ಚಾಗಿ ಎರೆಹುಳು ಗೊಬ್ಬರವನ್ನು ತಯಾರು ಮಾಡಲಿಕ್ಕೆ ಬಳಸುವಂಥ ಒಂದು ತಳಿ. ಉದ್ದನೂ ದೊಡ್ಡದು ಮತ್ತು ಇದ್ರ ದೇಹನೂ ದಪ್ಪದಾಗಿರುತ್ತೆ. ತ್ಯಾಜ್ಯಗಳನ್ನು ಬೇಗ ತಿಂದು ಬೇಗ ಗೊಬ್ಬರವನ್ನು ಮಾಡುವಂಥ ಒಂದು ಪ್ರಭೇದ. 8 ಬೈ 4 ಬೈ 3 ಅಡಿಯ ಅಳತೆಯ ಒಂದು ತೊಟ್ಟಿಗೆ ಸುಮಾರು 4ರಿಂದ 5 kgಯಷ್ಟು ಎರೆಹುಳಗಳನ್ನು ಬಿಟ್ಟಾದಮೇಲೆ ಈ ರೀತಿ ಕತ್ತಲೆ ವಾತಾವರಣವನ್ನು ಗರಿಗಳನ್ನು ಮುಚ್ಚಿ ಮಾಡೋದ್ರಿಂದ ಎರೆಹುಳು ಗೊಬ್ಬರ ತಯಾರಿಕೆಯನ್ನು ಬೇಗ ಮಾಡುವಂಥ ಸ್ಥಿತಿಯನ್ನು ನಾವು ನಿರ್ಮಾಣ ಮಾಡ್ಬೋದು. ಈ ಎರೆಹುಳುಗಳನ್ನು ತೊಟ್ಟಿಗೆ ಬಿಟ್ಟ ಮೇಲೆ ಸುಮಾರು ನಿಮಗೆ ಒಂದು ತಿಂಗಳ ನಂತರ ಆ ಇಕ್ಕೆಗಳು ನಿಮಗೆ ಕಾಣದೆ ಸಿಗುತ್ತೆ. ಎರೆಹುಳು ಗೊಬ್ಬರವನ್ನು ತಯಾರು ಮಾಡೋದಕ್ಕೆ ಶುರು ಮಾಡಿದವೆ ಅಂತೇಳಿ ನಮಗೆ ಗೊತ್ತಾಗುತ್ತೆ. ಮುಷ್ಟಿಯಷ್ಟು ನೀವು ಎರೆಹುಳು ಗೊಬ್ಬರವನ್ನು ತಗೊಂಡ್ರೆ ಅದನ್ನು ತಗೊಂಡು ಈ ಥರ ಹಮ್ಕಿದ್ರೆ ಈ ರೀತಿ ಆಗಬೇಕು, ಬಿಟ್ಟರೆ ಈ ಥರ ಪುಡಿ ಪುಡಿ ಆಗೋ ರೀತಿ ಇರಬೇಕು. ಈ ಥರ ಪುಡಿ ಪುಡಿ ಆಗುವಂಥ ಪ್ರಮಾಣದಲ್ಲಿ ತೇವಾಂಶ ಇದ್ದರೆ ಅದು ಉತ್ತಮವಾದಂಥ ಒಂದು ಎರೆಹುಳು ಗೊಬ್ಬರ ಅಂತೇಳಿ ನಾವಿರ್ಬೋದು. ಆ ತೇವಾಂಶವನ್ನು ಮೇಂಟೈನ್ ಮಾಡೋದಕ್ಕೋಸ್ಕರ ನೀರನ್ನು ಈ ರೀತಿ ನಾವು ಎರೆಹುಳ ತೊಟ್ಟಿಗಳ ಮೇಲೆ ಸಿಂಪಡಿಸ್ತೀವಿ. ಈ ತೊಟ್ಟಿ ಕಟಾವು ಮಾಡೋದಕ್ಕೆ ರೆಡಿಯಾಗಿರುವಂಥ ಒಂದು ತೊಟ್ಟಿ. ಈ ತೊಟ್ಟಿಯಲ್ಲಿ ನೀವು ನೋಡ್ಬೋದು ಕೆಲವೊಂದು ತ್ಯಾಜ್ಯ ಇನ್ನೂ ಉಳಿದಿದೆ. ಇವೆಲ್ಲ ಗಟ್ಟಿ ಇರುವಂಥ ತ್ಯಾಜ್ಯಗಳು. ಈ ತ್ಯಾಜ್ಯಗಳು ಎರೆಹುಳಗಳು ತಿಂದು ಇಲ್ಲ, ಮೃದುವಾಗಿಲ್ಲ, ಕೊಳತಿರದೇ ಇರೋದ್ರಿಂದ ಈ ತ್ಯಾಜ್ಯಗಳು ಹಂಗೆ ಉಳ್ಕೊಂಡಿದ್ದಾವೆ. ಇವೆಲ್ಲವನ್ನು ನಾವು ಬೇರ್ಪಡಿಸ್ಬೇಕು. ಕಟಾವು ಮಾಡಲಿಕ್ಕೆ ರೆಡಿಯಾಗಿರುವಂಥ ತೊಟ್ಟಿಗಳಿಗೆ ಈ ಥರ ಹಸಿ ಸಗಣಿ ಉಂಡೆಗಳನ್ನು ಮಾಡಿ ನಾಳೆ ಕಟಾವು ಮಾಡಬೇಕು ಅಂತಂದರೆ ಇವತ್ತು ರಾತ್ರಿ ಅಥವಾ ಇವತ್ತು ಸಂಜೆ ಈ ಥರ ಒಂದು ಅಳತೆಯ ಒಂದು ತೊಟ್ಟಿಗೆ ಒಂದು 4ರಿಂದ 5 ಕಡೆ ಈ ಥರ ಗುಂಡಿಗಳನ್ನು ತೆಗೆದು ಹಸಿ ಉಂಡೆಗಳನ್ನು ಆ ಗುಂಡಿಗಳ ತಳಭಾಗಕ್ಕಿಟ್ಟು ಈ ಥರ ಮುಚ್ಚಬೇಕು. ಇನ್ನೊಂದು ತಾಂತ್ರಿಕತೆ, ಕಟಾವಿನ ಹಂತಕ್ಕೆ ಬಂದಿರುವಂಥ ಎರೆಹುಳು ಗೊಬ್ಬರವನ್ನು ಈ ರೀತಿ ರಾಶಿ ಮಾಡಿ ಈ ರಾಶಿಯ ತಳಭಾಗಕ್ಕೆ ಈ ಥರ ಉಂಡೆಗಳನ್ನು ಇಡೋದ್ರಿಂದ ಒಂದು 24 ಗಂಟೆ, ನಾಳೆ ಅಂತಂದರೆ ಇವತ್ತು ಸಂಜೆ ಇದನ್ನು ಮಾಡಿ ಈ ಥರ ಗುಡ್ಡೆ ರಾಶಿ ಮಾಡಿದ್ರೆ ಎರೆಹುಳುಗಳು ನಾಳೆ ಬೆಳಗ್ಗೆ ನಾವು ನೋಡಿದಾಗ ಎಲ್ಲವೂ ಕೂಡ ಸಗಣಿ ಉಂಡೆಗೆ ಅಟ್ರಾಕ್ಟ್ ಆಗಿ ಎಲ್ಲ ಸಗಣಿಗೆ ಬಂದು ಸೇರ್ಕೊಂಡಿರ್ತವೆ. ನಾವು ಈಸಿಯಾಗಿ ಎರೆಹುಳ ಮತ್ತು ಎರೆಹುಳ ಗೊಬ್ಬರವನ್ನು ಬೇರ್ಪಡಿಸ್ಬೋದು. 1 kg ಎರೆಹುಳ ಗೊಬ್ಬರ ನಿಮಗೆ ಒಂದು ಕಡಿಮೆ ಅಂದರೂ 10 ರೂಪಾಯಿಯಿಂದ ಗರಿಷ್ಠ ಮಟ್ಟ ಅಂದರೆ ನಿಮಗೆ 14ರಿಂದ 15 ರೂಪಾಯಿವರೆಗೂ ಕೂಡ ನಿಮಗೆ ಎರೆಹುಳ ಗೊಬ್ಬರ ಇವತ್ತು ಮಾರಾಟಕ್ಕೆ ಹೋಗ್ತಾದೆ. ಬಹು ಬೇಡಿಕೆಯ ಸಾವಯವ ಗೊಬ್ಬರ ಯಾವ್ದಾದ್ರು ಇದೆ ಅಂತಂದು ಎರೆಹುಳು ಗೊಬ್ಬರ. ಜೊತೆಗೆ 1 kg ಎರೆಹುಳ ನಿಮಗೆ ಮಿನಿಮಮ್ 400 ರೂಪಾಯಿಂದ 600 ರೂಪಾಯಿವರೆಗೂ ಕೂಡ ಬೆಲೆಯನ್ನು ಬಾಳ್ತಾ ಇದೆ. ಸೊ ಅದರಿಂದ ಎರೆಹುಳ ಗೊಬ್ಬರ, ಎರೆಹುಳ ಮತ್ತು ಎರೆಜಲ ಇವು ಮೂರಲ್ಲೂ ಕೂಡ ಆದಾಯ ಇರೋದ್ರಿಂದ ಇದನ್ನು ಒಂದು ಉದ್ಯಮವಾಗಿ ಕೂಡ ನಾವು ಬಳಸ್ಕೊಬೋದು. ಜೊತೆಗೆ ನಮ್ಮ ಜಮೀನಿನ ಫಲವತ್ತತೆ ಮತ್ತು ಸಾವಯವ ಗೊಬ್ಬರವಾಗಿ ಬಳಸ್ಕೊಂಡು ನಮ್ಮ ಕೃಷಿಯ ಖರ್ಚಿನಲ್ಲಿ ಏನು ನಾವು ರಾಸಾಯನಿಕ ಗೊಬ್ಬರಗಳಿಗೆ ಅಥವಾ ಕಂಪನಿ ಸಾವಯವ ಗೊಬ್ಬರಗಳಿಗೆ ಏನು ಬಳಸ್ತಾ ಇದೀವಿ ಅದರ ವೆಚ್ಚವನ್ನು ನಾವು ಕಡಿಮೆ ಮಾಡಿಕೊಂಡು ಆದಾಯವನ್ನು ನಾವು ಜಾಸ್ತಿ ಮಾಡ್ಕೊಬೋದು.